ಮತ್ತು ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ದೇಶದಾದ್ಯಂತ, ಪ್ರಪಂಚದಾದ್ಯಂತ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮಹಿಳೆ ಕುಟುಂಬದ ಶಕ್ತಿ, ಸಮಾಜದ ಶಕ್ತಿ ಮತ್ತು ದೇಶದ ಶಕ್ತಿ.
ನಮ್ಮ ಜೀವನದ ಪ್ರತಿಯೊಂದು ಕ್ಷಣವೂ ಪರಿಪೂರ್ಣ ಆಗಲು ಹೆಣ್ಣೇ ಕಾರಣ. ಆದ್ದರಿಂದ ಜನ್ಮ ನೀಡಿದ ತಾಯಿಯಾಗಿ, ಅಪ್ಪ ಮಾಡಿದ ಮಗಳಾಗಿ, ಪರಿಪೂರ್ಣಿಸಿದ ಮಡದಿಯಾಗಿ, ಆದಿ ಅಂತ್ಯದ ಆದಿದೇವತೆಯಾಗಿ, ದುರ್ಗೆಯಾಗಿ, ಚಾಮುಂಡಿಯಾಗಿ, ನೆಲೆಯಾಗಿ, ಸೆಲೆಯಾಗಿ, ಬಲೆಯಾಗಿ, ಬೆಲೆಯಾಗಿ, ಅಲೆಯಾಗಿ, ಇಳೆಯಾಗಿ, ಜಲವಾಗಿ, ಉಸಿರಾಗಿ, ಹೆಸರಾಗಿ, ಸಿರಿಯಾಗಿ, ನೆರಳಾಗಿ, ಚಂಚಲೆಯಾಗಿ, ಆದಿ ಅಂತ್ಯವಾಗಿ, ಭಾರತಾಂಬೆಯಾಗಿ, ಹೆಣ್ಣು ನನ್ನ ಕಣ್ಣಾಗಿ, ಹೆಣ್ಣು ಗಂಡಿನ ನೆರಳಾಗಿ ನಮ್ಮನ್ನು, ನಾಡನ್ನು, ದೇಶವನ್ನು ಕಾಯುತ್ತಿದ್ದಾಳೆ, ಹೆಣ್ಣು ಕಾಪಾಡುತ್ತಿದ್ದಾಳೆ. ನಾರಿ ಶಕ್ತಿ ಸಮಾಜದ ಶಕ್ತಿ, ನಾರಿ ಶಕ್ತಿ ದೇಶದ ಶಕ್ತಿ. ಜೈ ಹಿಂದ್, ವಂದೇ ಮಾತರಂ. ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ನಾವು SBI ಲೈಫಿಂದ ಇವತ್ತು ನಾವೆಲ್ಲ ಹೆಣ್ಣನ್ನು ಹೆಣ್ಣಿನ ಥರ ಪೂಜಿಸಬೇಕು. ನಾವು ಭೂಮಿ ತಾಯಿನ ಹೆಣ್ಣು ಅಂತಲೇ ನೋಡ್ತೀವಿ ಇವಾಗಲಾದ್ರೂ. ಅದಕ್ಕೆ ಇವತ್ತು ನಾವು ಮಹಿಳಾ ದಿನಾಚರಣೆ ದಿನ ಎಲ್ಲರೂ ಸೇರ್ಕೊಂಡು ಏನು ಮಾಡ್ಕೊಂಡಿದ್ದೇವೆ ಅಂದರೆ, ಒಂದು ಗಿಡನ ನಾವು ಭೂಮಿ ತಾಯಿದು ಒಂದು ಗಿಡ ನೆಟ್ಟರೆ ಅದು ಫಲವಾಗಿ ಬೆಳೆಯುತ್ತೆ. ನಾವು ಹೆಂಗಂತ ಒಂದು ಹೆಣ್ಣು ಬೆಳೆದ್ರೆ ಮನೆ ಬೆಳೆಯುತ್ತೆ ಅಂತ, ಹಾಗೆ ಒಂದು ಸಸಿ ಬೆಳೆದ್ರೆ ನಮ್ಮದು ಜಗತ್ತು ಇದಾಗುತ್ತೆ, ಎನ್ವಿರಾನ್ಮೆಂಟ್ ಕ್ಲಿಯರ್ ಆಗುತ್ತೆ ಅಂತ.